ಕುಂತು ಕೇಳರಪ್ಪ ಶಾಂತ. ಶಿಶುವಾಗ ಯಾಕನ ಸಬದಾಗ ನಿಂತು ಹಾಸನದ ಹಾಲ ಮಾತ ಶಿಶುವಾದ ಶಿವ ನೋಡಿ ಕಸವಿನ ಅಡಿ ಕವಿತ್ವ.
ಸೇನರ ಕೊಂದು ಕೇಳರಪ್ಪ ಶಾಂತ ಶಿಶುವ ಗಾಯಕನ ಸಬದಗನೆಂತು ಹಾಸನದ ಹಾಲಮತ ಶೇಷವಾದ ಸೇವ ನೋಡೆ ಕಸವಿನ ಆಡೆ ಕವಿತೋ.
ಏ ಮಾದ ಕ್ವಾಡ ಇದು ಮಾಡುತ್ತಾದ ಘಾತ ಕೊಬ್ಬಿನಿತ್ತದ ಸುಳ್ಳ ನಡೆಸದ ಕುಣತ್ವ ಹಬ್ಬಿ ಹೊಡಿ ಇದನ್ನ ಹಬ್ಬಿ ಹೊಡಿಯಂಗ ಬಿಗುವ ಹಿಡದ ಬ್ಯಾತ.
ಕೇಳರಪ್ಪ
ಬರ್ಲಿ, ಬರ್ಲಿ.
ಶಿಶುವ ಗಾಯಕನ ಸಬದಗನೆಂತು ಹಸನದ ಮತ ವಾದ ಸೇವ ನೋಡೆ ವಿನ ಆಡಕವೆತ್ತು.
ಏ ಮದ ಕ್ವಾಡ ಇದು ಮಾಡುತ್ತದ ಘಾತು, ಕೊಬ್ಬಿನಿತ್ತದ ಸುಳ್ಳ ನಡಸದ ಕೊಡತೋ, ಹಬ್ಬಿ ಹೊಡಿ ಅದನ್ನ ಬ್ಯಾಬ್ಬಿ ಹೊಡಿ ಅಂಗ ಬಿಗುವ ಹಿಡದ ಬ್ಯಾತ್ವ.
ಕೇಳರಪ್ಪ ಶಾಂತ ಶಿಶುವ ಗಾಯಕನ ಸಬದಗಲೇತು ಹಸನದ ಬಸವೇನ ಅಡಕವೆತ್ತು.
ಬರ್ಲೆ. ಏ ಚಾಡ ಭವನ ಗುಡದಾಗ ಸೋಮರಾಯ ನಿಂತು, ಮಡದಿ ಮಕ್ಕಳ ಪ್ರೇಮ ಮಾಯಾದ ಮಮತೋ, ಹಿಂಡ ಕಿಲ್ಲರ ದಣಿ ಬಂಡಗೌಡ ಸೋಮರಾಯ ಉಂಡ ಪಾಲನ ಕರ್ತ.
ಕೇಳರಪ್ಪ ಚಾತೋ ಶಿಶುವ ಗಾಯಕನ ತಮದಗಲೇತೋ ಹಸನದ ಸವದ ಸೇವನ ಬಸವೇನ ಅಡಕವಿತ್ತು.
ಏ ಚಾಡ ಭವನ ಗುಡದಾಗ ಸೋಮರಾಯ ನಿಂತು, ಮಡದಿ ಮಕ್ಕಳ ಪ್ರೇಮ ಮಾಯಾದ ಮಮತು, ಹಿಂಡ ಕಿಲ್ಲರ ದಣಿ ಬಂಡಗೌಡ ಸೋಮರಾಯ ಉಂಡ ಪಾಲನ ಕರ್ತ.
ಮಮತ ಸೋಮರಾಯ ಕೇಳರಪ್ಪ ಚಾತೋ ಶಿಶುವ ಗಾಯಕನ ಸಬದಗಲೇತೋ ಹಸನದ ಸವದ ಸೇವನ ಬಸವೇನ ಅಡಕವಿತ್ತು.
ಏನಾರಿ ಮುಗಸಿಯರಿ ಕೈ ಮಾರ ಹೊತ್ತು, ಬಿಲ್ಲಿಗೆ ಬಿರಿ ಕೊಟ್ಟ ಬಾಣಿನ ಬಿಗತೋ, ಮುಂದ ಜನಿಗೆ ಹಾಕಿ ಮುರಳಿ ದಾರ ಹೊಂಟ ಗುರುವಿನ ಮ್ಯಾಲ ಚಿತ್ತ.
ಹೊತ್ತು ರಾವಂತ ಕೇಳರ ಕೋತೋ ಕೇಳರಪ್ಪ ಚಾತೋ ಶಿಶುವ ಗಾಯಕನ ಸಬದಗಲೇತೋ ಹಸನದ ಸವದ ಸೇವನ ಬಸವೇನ ಅಡಕವಿತ್ತು.
ಹೌದೌದು. ಏ ನ್ಯಾರಿ ಮುಗಸಿಯರಿ ಕೈ ಮಾರ ಹೊತ್ತು ಬಿಲ್ಲಿಗೆ ಬಿರ್ರಿ ಕೊಟ್ಟ ಬಾಣಿನ ಬಿಗತ್ತು ಮುಂದ ಜನಿಗೆ ಹಾಕಿ ಮುರಳಿ ದಾರ ಹೊಂಟ ಗುರುವಿನ ಮ್ಯಾಲ ಚಿತ್ತ.
ಶರಣರ ಕತ್ತು ಕೇಳ್ರಪ್ಪ ಚಾತೋ ಶಿಶುವ ಕಾಯ ಕಲ ಕವಲಗಲೆತ್ತು ಹಸನದ ಅಲ್ವತ ಸಸವದ ಶಿವನಡ ಕಸವಿನ ಅಡಕವಿತ್ತು.
ಯಾರ್ವಿಗೆ ಬಂದದ ಯರ್ವಾದ ಮಾತು ಮರಿಯಾಗಿ ಹೊಯ್ತಪ್ಪ ಸಿರಿ ಸಂಪತ್ತು ಅಣ್ಣ ಆಗಲೆನೆಂದು ಕಣ್ಣಿಗೆ ನೀರ್ ತಂದ ಕಡದ ಬಿದ್ದಂಗ ಮುತ್ತ.
ಮಾತು ಶರಣರ ಕತ್ತು ಕೇಳ್ರಪ್ಪ ಚಾತೋ ಶಿಶುವ ಕಾಯ ಕಲ ಕವಲಗಲೆತ್ತು ಹಸನದ ಅಲ್ವತ ಸಸವದ ಶಿವನಡ ಕಸವಿನ ಅಡಕವಿತ್ತು.
ಯಾರ್ವಿಗೆ ಬಂದದ ಯರುವಾದ ಮಾತು ಮರ್ಯಾಗಿ ಹೋಯ್ತಪ್ಪ ಸಿರಿ ಸಂಪತ್ತು ಅಣ್ಣ ಆಗಲೆನೆಂದು ಕಣ್ಣಿಗೆ ನೀರ್ ತಂದ ಕಡದ ಬಿದ್ದಂಗ ಮುತ್ತ.
ಶರಣರ ಕತ್ತು ಕೇಳ್ರಪ್ಪ ಚಾತೋ ಶಿಶುವ ಕಾಯ ಕಲ ಕವಲಗಲೆತ್ತು ಹಸನದ ಅಲ್ವತ ಸಸವದ ಶಿವನಡ ಕಸವಿನ ಅಡಕವಿತ್ತು.
ಏ ಸೊನ್ನಾರಿ ಶ್ರೀ ಗುರು ವರವಾಗಿ ಕುಂತು ಸಾಮ್ರಾಗ ಸಂಕಟ ಬಂದಾದ ಹೊತ್ತು ಶೃಂಗಾರ ಆಗಿ ಗುರು ಮಂಗಳ ಮರಿತೇಜಿ ಮ್ಯಾಲ ಜಿಗದ ಕೂತ.
ಶರಣರ ಕತ್ತು ಕೇಳ್ರಪ್ಪ ಚಾತೋ ಶಿಶುವ ಕಾಯ ಕಲ ಕವಲಗಲೆತ್ತು ಹಸನದ ಅಲ್ವತ ಸಸವದ ಶಿವನಡ ಕಸವಿನ ಅಡಕವಿತ್ತು.
ಅದಕ್ಕೆ ಸ್ಟಾಪ್ ಅಲ್ಲಿ ಜರಾನೆ.
ಹೌದಾ?
ಪುಂಡೋಣ.
ಹಾ, ಏನಾಯ್ತ್ರಿಪ್ಪ?
ಮಾತ್ಮಾರದಂತವ್ರು ಮಾತಿನೊಳಗೆ ಹಿಂಗ ಹೇಳ್ತಾರ.
ಏನಂತ ಹೇಳ್ತಾರಿಪ್ಪ ಮಾತ?
ಸಾರ ಸಜ್ಜನರ ಸಂಘ ಹೆಜ್ಜೇನು
ಸವಿದಂತೆ,
ದೂರ ದುರ್ಜನರ ಸಂಘ ಬಚ್ಚಲ ರೊಜ್ಜಿನಂತೆ ಅಂತ ಹೇಳ್ತಾರ.
ಇದೇ ಮಾತು ಯಾಕೆ ಹೇಳ್ತಾರಿಪ್ಪ?
ಯಾಕ ಈ ಮಾತು ಯಾಕೆ ಹೇಳ್ತಾರ ಅಂತ ಕೇಳಿದ್ರ, ನಾವು ಸಂಘ ಮಾಡ್ಬೇಕು ಎಂಥವ್ರದಂತ ಕೇಳಿದ್ರ, ಒಳ್ಳೆಯವ್ರ ಸಂಘ ಮಾಡ್ದೇವಂದ್ರ ಒಳ್ಳೆತನ ಏನ್ರ ಸಿಗ್ತದ.
ಯಾಕೆ ಹೇಳ್ತಾರಿಪ್ಪ? ಎಂತವ್ರದ್ರಿಪ್ಪ? ಹಾ ಹಾ, ಅಜ್ಞಾನಿಗಳ ಸಂಘ ಮಾಡಿದ್ರ
ಅದು ಬಚ್ಚಲ ರೊಜ್ಜಿನ ಸಮ ಆಕ್ಕದ ಅಂತ ಹೇಳ್ತಾರ.
ಹೌದ್ ಹೌದು.
ಯಾಕಂತ ಕೇಳಿದ್ರ, ನಾವು ಹೇಳಿದೆವು ಒಂದು ಮಾತ.
ಯಾಕ್ರಿಪ್ಪ? ಏನತ್ರಿ?
ನಮ್ಮ ಸರ್ಜೋಡಿ ಕಲಾವಂತರಿಗೆ ನಾವು ಎಂಥ ಮಾತು ಹೇಳಿದೇವು ಅಂತ ಕೇಳಿದ್ರ,
ಎಂತ ಮಾತು ಹೇಳಿದೇವಪ್ಪ?
ನಾವು ಒಂದ ಸುಗಂಧ ಮಾರುವಂತ ಎಣ್ಣೆ ಅಂಗಡಿ ಇರ್ತದ ನೋಡು.
ಹಾ ಹಾ ಹೌದ್ ಹೌದು.
ಅಂತ ಎಣ್ಣೆ ಅಂಗಡಿ ಒಳಗೆ ಹಾಯ್ದು ಬಂದೇವಂದ್ರ ಆ ಎಣ್ಣೆ ತಗೊಂಡ ನಮ್ಮ ಮೈಗೆ ಹೊಡ್ಕೊಳ್ಳೋದು ಗರ್ಜಿಲ್ಲ.
ಹಾ ಹಾ ಇಲ್ಲ ಇಲ್ಲ.
ಅದು ತಾನೇ ನಾರ್ತದ ನಾ ಹೇಳಾಕತ್ತೀನಿ.
ಹೌದು.
ಇವ್ರತ್ತಾರ.
ಏನತ್ತಾರಿಪ್ಪ?
ಆ ಕಡೆ ಹೋಗೋದು ಬೇಡ, ಹೆಂಡಿ ಹಿಡಿಯೋರ್ ಸಂಘ ಮಾಡೋಣತ್ತಾರ ಇವ್ರು.
ಹಾ ಹಾ, ಹೆಂಡಿ ಹಿಡಿಯವ್ರದು.
ಹಾ.
ಹೌದ್ ಹೌದು.
ಹೆಂಡಿ ಹಿಡಿಯೋರ್ ಸಂಘ ಮಾಡಿದ್ರಂದ್ರ
ಹಾ ಹಾ
ನಿಮ್ಗೆ ಅದೇ ಗುಣನೇ ಹೋಲ್ತದ.
ಹೌದು.
ನಾ ಅದನ್ನ ಹೇಳಾಕತ್ತಿಲ್ಲ ನಿಮಗ.
ಒಳ್ಳೆಯವ್ರ ಸಂಘ ಮಾಡಿದ್ರ ಹಾ ಹಾ.
ಒಳ್ಳೆಯವ್ರ ಸಂಘ ಮಾಡ್ರಿ. ನಾ ಏನ್ ಹೇಳಿನಿ?
ನಾಲ್ಕು ಬುದ್ಧಿ ಮಾತು ಸಿಗ್ತಾವ, ನಾಲ್ಕು ಏನ್ರ ಸಿಗ್ತಾವ.
ಮದಗೊಂಡು ಮುತ್ಯಾರ ಜಗತ್ತದೊಳಗ ದೇವರಾಗಿ ಉಳ್ದಾರ.
ಹಾ ಹಾ. ಹೌದು.
ಅವ್ರು ಯಾರಿಗೆ ಅಲ್ಲದ ಮಾತಾಡಿಲ್ಲ, ಯಾರು ಕೆಟ್ಟದ ಮಾತಾಡಿಲ್ಲ.
ಹೌದು.
ಒಳ್ಳೆ ಸಂದೇಶನ ಹೇಳ್ಕೊತೆ ಇಲ್ಲಿವರೆಗೆ ಬಂದಾರ. ಅವ್ರ ಶಿಷ್ಯ ಮಕ್ಕಳು ನೀವು ಅದಿರಿ.
ಹಾ ಹಾ.
ಮತ್ತು ನಮ್ಮ ಗೌಡ್ರು ಜಗತ್ತದೊಳಗೆ ಮಾತಿನ ಮುತ್ತದ. ಹಿಂಗ ನಾವೊಂದು ನಮ್ಮ ಗುರುವಿನ ವರ್ಣ ನಾ ಮಾಡೀನಿ, ಮತ್ತು ಮೇಲಾಗಿ ನಿಮ್ಮ ಗುರುವಿನ ವರ್ಣ ನೀ ಮಾಡ್ಕೊತ ಹೋಗುದದ.
ಹೌದು.
ಇರ್ಲಿ.
ಹಾ ಹಾ.
ಅದ್ರೊಳಗೇನು ಭೇದ ಇಲ್ಲ.
ಇಲ್ಲ.
ಮತ್ತ ಅಮೋಘ ಸಿದ್ಧ ಮತ್ತ ಮಾಳಿಂಗರಾಯ ಒಳಗ ಏನು ಭೇದ ಅದತಿ? ನೀ ಭೇದ ಅದ ಅದತಿಯೋ ನೀ ಇಲ್ಲತಿಯೋ ನಿನ್ನ ಲೆಕ್ಕಕ್ಕೆ ಹೊಕ್ಕಿನ.
ಅವ ಅದನ್ನು ಮಾತು ಅತ್ತಾರ ಅವರು.
ಅಲ್ಲ, ನಾ ಹೆಂಗ ನಿನ್ನ ಲೆಕ್ಕರ್ ಹೆಂಗದ?
ಎಲ್ಲ ಒಂದೇ ಅಂತ ಹೇಳ.
ದೇವರಂದ್ರ ಒಬ್ಬನೇ ಅದಾನ.
ಹಾ.
ಯಾ ದೇವರೊಳಗ ಭೇದಿಲ್ಲ. ಅಮೋಘ ಸಿದ್ಧಾದ್ರು ಅಟ್ಟೆ ಅದಾನ, ಮಾಳಿಂಗರಾಯ ಬೀರ್ ದೇವರಾದ್ರು ರೇವಣ ಸಿದ್ಧಾದ್ರು ಅಟ್ಟೆ ಅದಾನ ಅಂತ ಹೇಳಿ ನಾ ಚಂಜಲೆ ಬರೋಣ ನಿನಗೆ ಇದನ್ನೇ ಹೇಳ್ಕೊತಿದ್ದೀನಿ.
ಹೌದು.
ನೀ ಮತ್ತ ಬರೋಣ ಕೊಂಚಿನಿ ಜಗತ್ತಿದಿ.
ಹೌದು.
ಯಾಕೆ ನೀ ಮೂರತ್ತು ಮಾಡ್ತೇನ ಏನ್ ಹೊರಗಿಡಿದ್ದೆ?
ಏ ಎತ್ತ ಎಟ್ಟು ತಿಗಿಲ್ಕ್ ಹಾಕಿದ್ರು ಸುದ್ದಿಗೆ ಬೀಳುದಿಲ್ಲ, ಅದು ಕೊಚ್ಚೆ ಜಗುದು.
ಎಟ್ಟೆ ಅಲ್ಲಿ ಹಿರಿಯಾಮದಿದಿ, ಒಂದ್ ಸ್ವಲ್ಪ ನಾಲ್ಕು ದಾಡಿನೂ ಬಿಟ್ಟಿದಿ.
ಹೌದು.
ಒಂದ್ ಸ್ವಲ್ಪ ತಿಳ್ಕೊಂಡ ಕಾರ್ಯಕ್ರಮ ಮಾಡೋದು ಕಲೀರಿ.
ಹೌದು.
ನೀ ಯಾಕತ್ ಕೇಳಿದ್ರೆ ಬೇಲೂರು ಮ್ಯಾಳ ಬಂದ ಕಿಸಿ ಇದ್ದೂರಾನ ಮ್ಯಾಳಗಳಿಗೆ ಹಂಗೆ ಹಿಂಗೆ ಮಾತಾಡೋದು.
ಹಾ ಹಾ.
ಭಾರಿ ಇಲ್ಲಿ ಬಿಲ್ಡಪ್ ಕೊಟ್ಟು ಹವಾ ಮಾಡ್ಕೊಳ್ಳೋರು. ಉತ್ನಾಳ್ ಮ್ಯಾಳಗಳು ಬಂದು ನಮ್ಮ ಕೈಯಾಗ ಸಿಕ್ಕ ನಾನಾ ಫಜಿತಾಗಿ ಹೋದೋ ಅಂತೇಳಿ ಊರಾಗ ಹೇಳ್ಕೊತ ಅಡ್ಡಾಡೋರು ಇವರು.
ಹಾ, ಹವಾ ಮಾಡೋರು ಯಾಕೆ ಹೋಗ್ಳೆ?
ಹಂಗಿಲ್ಲ, ಹವಾ ಮಾಡ್ಕೋರಿ. ನೀ ಹವಾ ಮಾಡ್ಕೊಳ್ಳೋ ಟೈಮ್ದಾಗ ತಾನೇ ಹವಾ ಹಾಕದ್.
ಹಾ ಹಾ.
ನೀ ಮಾಡ್ಕೊಳ್ಳೋದು ಬೇಡ, ಜಗತ್ತೇ ತುಂಬ ತಾನೇ ಹವಾ ಹಾಕದು.
ಹೌದು.
ನೀ ಎಲ್ಲಾರು ಊರಾಗ ಕುತ್ಕೊಂಡು ಹಿಂಗೆ ಕಚ್ಬಿಚ್ಚಿ ಮಾತಾಡಿದ್ರೆ ನಿಂದ ಹವಾ ಆಗೋದಿಲ್ಲ.
ಆಗೋದಿಲ್ಲ.
ಮೊದಲಿಂದ್ರ ಪಕ್ಕ ನಿನಗೆ ತಲೆಯಾಗಿರ್ಲಿ.
ಹೌದು.
ಯಾಕಂತ ಕೇಳಿದ್ರೆ ಹೇಳ್ಬೇಕು, ಎಂಥ ಮಾತು ಹಾಡಬೇಕು, ಎಂಥ ಮಾತು ಹೇಳಬೇಕು, ಎಂಥ ಹಾಡು ಹಾಡಬೇಕು.
ಯಾಕ್ರಿಪ್ಪ? ಹಾ ಹಾ.
ಬರಾಣ ಹೇಳಿದ್ರವರು 12 ವರ್ಷ ಗ್ವಾಡಗೇರಿ ಗುಡ್ಡದೊಳಗೆ ಬೀರದೇವರ ತಪಸ್ಸರಿ ಮಾಡಿದಾಗ ಮುಂದೆ ಗುರು ಶಿಷ್ಯನ ಕೂಡು ಸಲುವಾಗಿ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಗುರು ಶಿಷ್ಯರು ಕೂಡ್ಯಾರ ಅಂತ ಹೇಳಿ ಕಿಸಿದ್ರೆ ಹಿಂಗೆ ಒಂದು ವರ್ಣ ಅದ.
ಹಾ ಹಾ. ಹೌದು.
ಆ ವರ್ಣದ ಪ್ರಕಾರ ನಮ್ಮ ಗೌಡ್ರು ಹೆಂಗೆ ಬರ್ದಾರ, ಆ ವರ್ಣದ ಪ್ರಕಾರ ಇವತ್ತು ಹಾಲು ಮತ್ತು ಇತಿಹಾಸ ವರ್ಣ ಮಾಡ್ಕೋತೇನೆ ಹೋಗೋದದ.
ಹೌದಾ?
ಅದನ್ನ ಹಾಡು ತಕ್ಕೋತೆ ಕುಂದ್ರ ಅದ್ರ ಹಿಂದೆ ಬ್ಯಾರೆ ಬೇರೆ ಕುತೂಹಲಗಳು ಅದಾವ.
ಹೌದು.
ಆ ವರ್ಣ ಎಟ್ಟದ ಅಟ್ಟೆ ಹಾಡಿನತ್ ನಾ ಹೇಳಕತ್ಕೊಳ್ಳಿ. ಇವ ಮತ್ತೆ ಈ ಪಳೆದ ಬಂದ್ ಕೇಸಿಂದ್ರ ಏನೋ ಅಮೋಘಸಿದನ ಪದ ನಾ ಹಾಡ್ತೀನಿ, ಮಾಳಿಂಗರಾಯನ ಮಾರ್ಗ ನಾ ಹಾಡ್ತೀನಿ.
ಹಾ ಹಾ.
ಯಾಕೆ ಅಮೋಘಸಿದನ ಪದ ನಮಗೆ ಬರಂಗಿಲ್ಲತ್ ಮಾಡ್ಯಾನ?
ಹಾ, ಬರಂಗಿರತ್ ಮಾಡ್ಯಾರ ಅವರು.
ಮೊದಲ ಆದರೂ ಅಮೋಘ ಸಿದ್ದನ ಪದಗಳು, ಮಾಳಿಂಗರಾಯನ ಪದಗಳು, ಬಿಜ್ಜರಗಿ ಸೋಮರಾಯ್ ಕಾಕ ಇವೆಲ್ಲ ಏಕಾಟಿ ಹಾಡಿಬಿಟ್ಟಾರ.
ಹೌದು. ಸಂಧಿ.
ನಾವೇನು ಬಿಡು, ನಾವು ಭಾಳ ಚಿಳಿ ಮಿಳಿ ಆದ್ರೆ ಭಾಳ ಅಂದ್ರೆ 10, 15, 18 ವರ್ಷ ಆಯ್ತು ನಾವು ಹಾಡ್ಲಕತ್ತಿ. ನೀವು ಎಷ್ಟು ದಿನ ಆಗ್ಯದ ಗೊತ್ತಿಲ್ಲ.
ಹಾ ಹಾ.
ಯಾಕಂದ್ರೆ ಭಾಳ ದಿವಸ ಆಗಿರ್ಬೇಕು ನಿಮ್ಗೆ ಅನುಭವ.
ಸಂಧಿಗೆ ಹಚ್ಚಿ ಹಾಡ್ತೇವ ನಾವು, ಸಂಧಿಗೆ ಹಚ್ಚಿ.
ನೀವು ಸಂದಿಗರೆ ಹಚ್ಚಿ ಹಾಡ್ರಿ, ಗೊಂದಿಗೆ ಹಚ್ಚಿ ಹಾಡ್ರಿ.
ಹೌದು.
ಯಾವದ್ರೊಳಗ ದೇವರ ಹಾಡಿನೊಳಗ ಭೇದಿಲ್ಲತ್ತ ನಂದು ವಾದ ಅದ.
ಹಾ.
ಭೇದ ಅದ ಅಂದೆ ಅಂದ್ರೆ ನಿಂದ ವಾದ.
ಹೌದು.
ಭೇದ ಇಲ್ಲತ್ತ ವಾದ ಅದ್ ನಮ್ಮ.
ಭೇದ ಇಲ್ಲ ದೇವರ ಅಮೋಘ ಸಿದ್ಧನು ಅಟ್ಟೆ, ಮಾಳಿಂಗರಾಯನು ಅಟ್ಟೆ. ಅದೇನು ಗೋಡಗೇರಿ ಗುಡ್ಡದ್ದು ನೀ ಏನು ಕೇಳಿಲ್ಲ. ನಾ ಎಷ್ಟು ಹೇಳೀನಿ, ನನಗೆ ನಿಲುಕದ ಅಷ್ಟು ಅಷ್ಟೇ ಹೇಳೀನಿ. ಅದು ವರ್ಣದ 12 ವರ್ಷ ಗೋಡಗೇರಿ ಗುಡ್ಡದೊಳಗೆ ಬೀರದೇವ್ರ ತಪಸ್ಸರಿ ಮಾಡಿ ಅಲ್ಲಿ ಪರಮಾತ್ಮ ಭೇಟಿಯಾಗಿ ಮುಂದೆ ಗೋಡಗೇರಿ ಗುಡ್ಡದೊಳಗೆ ಎಲ್ಲಿ ಸಿದ್ಧ ಮಾಳಿಂಗರಾಯಗೆ ಹೋಗಿ ಕೇಸಿಂದ್ರ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಇಬ್ಬರು ಗುರು ಶಿಷ್ಯರು ಕೂಡ್ಯಾರ ಅಂತ ಹೇಳಿ ನಂದು ಇಷ್ಟೇ ವರ್ಣದ.
ಹೌದು. ಹೌದು.
ಅಟ್ಟೆ ವರ್ಣ ಮಾಡಿ ನಾನು.
ಹೌದು.
ಅದಕ್ಕೆ ಯಾಕೆ ನಿನಗೇನಾಗ್ಯದ ಅದ್ರದಿಂದ?
ಅವ್ರಿಗೊಂದು ಚೊರ್ರಲಾಗತ್ತದ.
ಹಿಂಗ್ಯಾಕತ್ತ?
ಇಲ್ಲ, ಹಂಗೆ ಆಗ್ಯದ ಅದು. ಇರ್ಲೆ.
ಇರ್ಲಿ. ಯಾಕಂತ ಕೇಳಿದ್ರ ನಮ್ಮದು ಅಂತ ಇಂಥದ್ದು ಕದ್ದಿ ಕಡ್ಕೋತ ಕುಂದ್ರಂತ ಮ್ಯಾಳಲ್ಲ.
ಅಲ್ಲ.
ನೀವು ಮತ್ತೆ ಯಾರು ಕೂಡ ಕದ್ದಿ ಕಡ್ಕೋತ ಕುಂದ್ರಿ.
ಹಾ ಹಾ.
ನೀವು ಭಾಳ ಶಾಣ್ಯಾರದ್ರಿ, ಭಾಳ ಹಿರಿಯರದ್ರಿ, ಭಾಳ ಬಲ್ಲವ್ರದ್ರಿ.
ಹೌದು.
ನಿಮ್ಮಟ್ ಶಾಣ್ಯಾರ ನಾವು ಆಗೋದಿಲ್ಲ.
ಹೌದು.
ನೀವೇನು ಹವಾ ಮಾಡ್ಕೋತಿರ್ಲಿ ಮೂರಾಗ, ನೀವು ಅದು ಮಾಡ್ಕೋರಿ.
ಹೌದು.
ಹಂಗೇನಿಲ್ಲ. ಹೆಂಗ್ ಕೇಳಿ ಈಗ.
ಬರ್ಲಿ.
ಹಾ, ಸೊನ್ನಾರಿ ಶ್ರೀ ಗುರು ವರವಾಗಿ ಕುಂತು ಸಾಮ್ರಾಗ ಸಂಕಟ ಬಂದದ ಹೊತ್ತು ಶೃಂಗಾರಾಗಿ ಗುರು ಮಂಗಳ ಮರಿತ್ಯಾಜಿ ಮ್ಯಾಲ ಜಿಗದ ಕೂತ.
ಕಸವಿನ ಅಡಕವಿತ್ತು.
ಹರಿಹರ ಒಣಸಿದನ ವರವಿನ ಹಸ್ತು ಸನಿಯಾಳ ಪಾಟೀಲನ ಕವಿ ಬಾಳ ಶಿಸ್ತು ಸಬದಾಗ ನಿಂತು ಸವಿ ನೋಡಿ ಸಾರಿದ ಸೊನ್ನಳ ಹನುಮಂತ.
ಕಸವಿನ ಅಡಕವಿತ್ತು.
ಹರಿಹರ ಒಣಸಿದನ ವರವಿನ ಹಸ್ತು ಸನಿಯಾಳ ಪಾಟೀಲನ ಕವಿ ಬಾಳ ಶಿಸ್ತು ಸಬದಾಗ ನಿಂತು ಸವಿ ನೋಡಿ ಸಾರಿದ ಸೊನ್ನಳ ಹನುಮಂತ.
ಕಸವಿನ ಅಡಕವಿತ್ತು.
ಇದೊಂದು ತಿರುಗೇ ತಿರುಗ್ತಾವ ಗಾಣದ ಎತ್ತಿನ ಗತ್ಲೆ.
ಜತ್ ಗೌಡ್ರದ.
ಊಟಿಗೆ ಗೌ.